ಬಾಲರಾಮ್ ದೇವರಿಗೆ ನಮೋ ನಮಃ.
ನಿನ್ನ ಅಪ್ಪ ಅವ.
ಹಾಗಲ್ಲ ಹಾಗಲ್ಲ, ಅವಸರ ಆಯ್ತಲ್ವಾ?
ಹಾ.
ಬರುವಾಗ ಶ್ವಾಸ ಶಬ್ದ ಎಲ್ಲ ಒಟ್ಟಾಯ್ತು.
ಹಾ.
ಬಲರಾಮ ಹೋಗಿ ಬೋಳರಾಮ ಆಯ್ತು.
ಛೆ, ಬಲರಾಮ ಪ್ರಭುಗಳಿಗೆ.
ಹೌದು ಹೌದು.
ಹಾ.
ಒಡೆಯ, ಓ ಯಾವ್ದೋ ಉಗ್ರಾಣಿಗಳೇ.
ಹಾ. ಉಗ್ರಾಣಿ ನಿಮ್ಮ ಪಕ್ಕದ ಮನೆಯವನ?
ಅಲ್ಲ, ನಿಮ್ಗೆ ಹೇಳುದು.
ಯಾದವ ಕುಲಾಗ್ರಣಿ.
ಹೌದು ಹೌದು.
ಹಾ.
ಹಾ, ಯಾಕೆ ಗೊತ್ತಾಗ್ಯಾರಂತೇಳಿ ನೀವು ಹೇಳಿದ್ದಲ್ವೇ ದ್ವಾರವನ್ನು ಕಾಯ್ಬೇಕು ಅಂತ.
ಇಲ್ಲ ನೀನು. ಹಾ. ಅಲ್ಲಿ ಇರುವುದನ್ನು ಬಿಟ್ಟು ಇಲ್ಲಿಗೆ ಯಾಕೆ ಬಂದೆ?
ಬರ್ಲಿಕ್ಕೆ ಕಾರಣ ಉಂಟು.
ಏನು?
ಇದ್ದಕ್ಕಿದ್ದ ಹಾಗೆ ಬಹಳ ಜನ ಬಂದರು.
ಹಾ. ಬಹಳ ಜನ.
ಹೌದು, ಜನ ಅಂತ ನಮ್ಮೂರಲ್ಲೊಬ್ಬರು ಅಲ್ಲ, ಎಲ್ಲ ಪರದೇಶಿಗಳು.
ಯಾಕೆ? ಮತ್ತೆ ಏ ಪರದೇಶದಿಂದ ಬಂದವರು.
ವಾ, ಹೌದೌದು.
ಕೇಳಬೇಕಿತ್ತು, ವಿಚಾರಿಸಬೇಕಿತ್ತು.
ಕೇಳಿದೆ, ಎಲ್ಲಿಯವರು ಏನು ಕೇಳಿದೆ.
ಹಾ. ಹಾ.
ಅವ್ರು ಹೇಳಿದ್ರು ಆಸ್ತಿ ನಾಸ್ತಿ, ಆಸ್ತಿ ನಾಸ್ತಿ ಅಲ್ಲ, ಇಲ್ಲಿ ಕರ್ಪೂರ,
ಹಾ. ಆಸ್ತಿ ಏನೂ ಇಲ್ವಂತ. ಹಸ್ತಿನಾವತಿ, ಕರಿಪುರ, ಗಜಪುರ.
ಅದೇ ಅದೇ ಗಟ್ಪುರ, ಗಜ್ಪುರ. ಹೌದೌದು.
ಹಾ.
ಅಲ್ಲಿ ಅಧಿಕಾರಿ ಸಾಂಬಾರ್ ಸುಯೋಧನ.
ಹಾ. ಈಗ ಅದ ಅವ
ಅಲ್ಲ, ಸಾಂಬಾರ್ ಸುಯೋಧನ
ಸಾಮ್ರಾಟ್ ಸುಯೋಧನ.
ಕುರಿರಾಯ.
ಕುರಿರಾಯ್ ನೀನು, ಗುರುರಾಯ.
ಹಾ, ಅದೇ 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 ಅದೇ.
ಹಾ.
ಆ ಅವ ಒಬ್ಬನೇ ಬಂದದ್ದಲ್ಲ, ಅವ್ರ ಒಟ್ಟಿಗೆ ಅವನ ಹೆಂಡತಿ ಬಾಣಂತಿ.
ಮತ್ತೆ ಹಾ. ಬಾಣಂತಿಯಾದದ್ದು ಯಾವಾಗ?
ನೀವು ಮೊನ್ನೆ ಹೋಗಿ ಬಂದ್ರಲ್ಲ,
ಎಂತ ಹೇಳುದ?
ನಿಮಗೆ ವಿಷಯ ಗೊತ್ತುಂಟು, ನಿಮ್ಮನ್ನೆ ಹೋಗಿ ಬಂದ್ರಲ್ಲ ಅಂತ.
ಬಾಣಂತಿ ಅಲ್ವ, ಭಾನುಮತಿ.
ಅವ್ನ ಹೆಂಡತಿ ಅದೇ ಭಾನುಪ್ರಿಯ.
ಆ ಭಾನುಮತಿ, ಭಾನುಪ್ರಿಯ ಅಲ್ಲ.
ಅದೇ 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 ಅವಳು ಅವಳು ಅಷ್ಟೇ ಅಲ್ಲ, ಆ ಅವನ ಮಿತ್ರ ಕ್ಯಾಕರ್ಣ.
ಹಾ. ಹಾ. ಹ್ಮ್. ಹಾ. ವ್ಯಾಕರಣ ಅಲ್ವ, ಕಲಿಕರ್ಣ.
ಹಾ, ಹೌದು ಹೌದು.
ಹಾ.
ಅವನ ಬಾವ ಸೈಂಗೋಲ,
ಎಂತ ಗೋಲ? ಸೈಂಧವ.
ತಂಗಿ ಗಂಡ.
ಸೈಗೋಲ ಅಲ್ವಾ, ಸೈಂಧವ.
ಅದೇ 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 ಅದೇ.
ಹಾ.
ಹಾ, ಆಮೇಲೆ ಅವನ ತಮ್ಮ ಉಸ್ವಾಸನ ಸಣಸ, ಉಸ್ವಾಸನ ಸಣಸ.
ಹ್ಮ್. ಎಂತದು? ಒಟ್ಟು ಎಕ್ಸೆನ್ಸು ಅಲ್ವಾ? ದುಶ್ಯಾಸನ.
ಅದೇ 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 ಅವ್ರ ತಮ್ಮ.
ಹಾ. ನಿನಗೆ ಇತ್ತೀಚೆಗೆ ಸೆಣಸ್ ಬಗ್ಗೆ ಯೋಚನೆ ಇರ್ತದೆ ನಿನಗೆ.
ಅಲ್ಲ ಅಲ್ಲ ಅಲ್ಲ, ಅವರೆಲ್ಲರೂ ಇದ್ದಾರೆ ಅಂತ.
ಹಾ. ಹಾ.
ಆಮೇಲೆ ಅವ್ರು ಮಾತ್ರ ಅಲ್ಲ, ಆಚಾರ್ಯ ಹಿಂಡೆ ಉಂಟು ಈ ವರ್ಷ.
ಹಾ. ಹೌದಾ? ಯಾರ್ಯಾರಿದ್ದಾರೆ?
ಒಬ್ರಲ್ಲ ಇಬ್ರಲ್ಲ, ಇದು ಒಂದು ಭೀಷ್ಮಾಚಾರ್ಯರು, ಆಮೇಲೆ ದ್ರೋಣಾಚಾರ್ಯರು, ಆಮೇಲೆ ಕುಪ್ಪಯ್ಯಾಚಾರ್ಯರು, ಆ ವಿಶ್ವೋತ್ತಮಾಣಿ,
ಹಾ. ಹಾ. ದ್ರೋಣಾಚಾರ್ಯರು, ಕೃಪಾಚಾರ್ಯರು, ಅಶ್ವತ್ಥಾಮಾಚಾರ್ಯರು.
ರಾಘವಾಚಾರ್ಯ, ವಿಶ್ವನಾಥಾಚಾರ್ಯ, ಅಕ್ಷಯಾಚಾರ್ಯ, ಕೃಷ್ಣಯಾಚಾರ್ಯರಪ್ಪ.
ಹಾ. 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 ಅವರೆಲ್ಲ ಅಲ್ಲೇ ಸೇರಿದ್ದಾರೆ.
ಆಮೇಲೆ ರಾಘವಾಚಾರ್ಯಪ್ಪ, ಲಕ್ಷ್ಮಣಾಚಾರ್ಯ ಅವ್ರು ಹೋಗಿ ಅಲ್ಲ ಇದ್ರು, ಇದ್ದಿದ್ರು ಅಂತ.
ಹೌದಾ? ಅವರಿದ್ರ? ಹಾ. ಹಾ. ಹಾ.
ಹಾಗೆ ಸುಜನಾಚಾರ್ಯ
ಹಾಗೆ. ಹಾ. ಈಗ ಅವ ಇಲ್ಲ.
ಮತ್ತೆ ಗೊತ್ತಿಲ್ಲಲ್ಲ, ಅವರೊಟ್ಟಿಗೆ ಸೇರಿದ ಮೇಲೆ ಇವರು ಆಚಾರ್ಯರಲ್ಲ ಈಗ.
ಹೌದಾ?
ಹೌದೌದೌದೌದು.
ಓ, ಹಾಗಾಯ್ತು.
ಒಬ್ರು ಆಚಾರ್ಯ ಬರಲಿಲ್ಲ, ಸುನೀಲಾಚಾರ್ಯ.
ಹಾ.
ಹೌದೌದು, ಎಲ್ಲ ಆಚಾರ್ಯರಿದ್ದಾರೆ.
ಹಾ ಹಾ ಮತ್ತೆ ಹಾ
ಬರುವ ಸುಮ್ಮನೆ ಬರಲಿಲ್ಲ ಅವರು. ಏನು ವಿಶೇಷ ಕೇಳಿದೆ, ದಪ್ಪಣ ಹಿಡ್ಕೊಂಡು ಬಂದಿದ್ದಾರೆ.
ಹೊಲಿಲಿಕ್ಕೆ ಚೀಲ ಕೊಡಬೇಕಿತ್ತು ನೀನು.
ಅದೆಲ್ಲ ಒಡೆಯ, ಇದು ಮದುವೆಯ.
ತಿಪ್ಪಣ.
ಹೌದು ಹೌದು, ಏನು ಕೇಳಿದೆ, ನೀವು ಹೇಳಿದ್ರಂತಲ್ಲ ನಿಮ್ಮ ಮಗಳ ಕನಕಂಗಿಯನ್ನ
ಹಾ ಹಾ ಹ್ಮ್ ಕನಕೊಂಗಿ ಅಲ್ಲ, ಕನಕಾಂಗಿಯನ್ನ
ಆ ಕೌರವ ಮಗನ ಅವಲಕ್ಷಣಿ ಕೊಟ್ಟು, ಅದೆಲ್ಲ ಮರ ಕೊಟ್ಟು ಮದುವೆ ಅಂತೇಳಿ ನೀವು ನಿಶ್ಚಯಿಸಿದ್ರೆ ಹಾ ಮಾಡಿದ್ರು.
ಅವಲಕ್ಷಣ ನೀನು. ಆ ಲಕ್ಷಣನಿಗೆ ಹಾ ನಿಶ್ಚಿತಾರ್ಥ ನಿಶ್ಚಯವನ್ನು ಮಾಡಿದ್ದೇನೆ.
ಅದಕ್ಕೆ ಏಳು ಮೂತ್ರ ಇಟ್ಟಿದ್ರಂತಲ್ಲ ನೀವು.
ಹಾ ಪುಣ್ಯಾತ್ಮ, ನೀನು ಇನ್ನು ಸರಿಯಾಗುವುದು ಯಾವಾಗ ಅಂತ ಬೇಕಲ್ಲ. ಎರಡು ಮುಹೂರ್ತವನ್ನು ಇರಿಸಿದ್ದೇನೆ.
ಹೌದು ಮಾರ್ರೆ, ಒಂದು ನೀವು ಒಂದು ಅವ್ರ.
ಎರಡು ಮುಹೂರ್ತ.
ಹೌದೌದು, ಒಂದು ಶೆಟ್ಟಿ ಕೊಟ್ಟು ಮದುವೆ ಮಾಡುವುದಾ?
ಹೌದು. ಇನ್ನೊಂದು ಪಟ್ರಿ ಕೊಟ್ಟು ಮದುವೆ ಮಾಡೋದು.
ಅದೆಲ್ಲ ಅದ ಮುಹೂ ಹಾ ಅದೇ ಮುಹೂರ್ತ.
ಶಕ್ತಿಗಲ್ವೋ, ಷಷ್ಠಿಗೆ. ಹಾ ದಶಮಿ.
ಮತ್ತೊಂದು ದಶಮಿ, ಏಳು ಮುಹೂರ್ತ ಅಂತೆ.
ಹೌದು.
ಇವತ್ತು ಯಾಕೆ ಬಂದ್ರು ಕೇಳುವಾಗ ಅವ್ರು ಹೇಳಿದ್ರು ಒಡೆಯ.
ಹ್ಮ್ ಏನು ತೊಂದರೆ ಆಗಬಾರದು
ಈ ದಿನ ಷಷ್ಠಿಯಲ್ಲಿ.
ಮತ್ತೆ ಹಳೆಯವರು ಬಹಳ ಜನ ಇದ್ದಾರೆ
ಅಲ್ವೋ? ಏನು ಹೇಳಿದಾಗಾಯ್ತು ನೀನು?
ಅಲ್ಲ, ವಯಸ್ಸಾದ್ರೆ ಬಹಳ ಜನ ಇದ್ದಾರೆ,
ಎಷ್ಟೊತ್ತಿಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ.
ಹೇಳಲಿಕ್ಕೆ ಬರೋದಿಲ್ಲ. ಒಂದು ಮುಹೂರ್ತಲ್ಲಿ ಹೋದ ಮತ್ತೊಂದು ಮುಹೂರ್ತಲ್ಲಿ ಮಾಡ್ಬೋದಲ್ಲ.
ನಿನ್ನ ಬರೀ ಕೆಟ್ಟದ್ದನ್ನೇ ಆಲೋಚನೆ ಮಾಡುವುದ, ಸ್ವಲ್ಪ ಒಳ್ಳೆಯದನ್ನು ಯೋಚನೆ ಮಾಡಬೇಕು.
ಮತ್ತೆ ಹಾಗೆ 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 ಯಾರು ತಪ್ಪಿಸಿದ್ರು ತಪ್ಪಬಾರ್ದು.
ಯಾಕೆ ತಪ್ಪಬಾರದು ಎನ್ನುವ ಕಾರಣ
ಒಂದು ಮುಹೂರ್ತದಲ್ಲಿ ತಪ್ಪಿದ್ರೆ
ಇನ್ನೊಂದು ಮುಹೂರ್ತದಲ್ಲಾದರೂ ಹೇ ತಪ್ಪಲೇಬೇಕು ಅಲ್ಲ, ತಪ್ಪಬಾರದು ಎನ್ನುವ ಸಲುವಾಗಿ ಒಂದಲ್ಲ ಎರಡು ಮುಹೂರ್ತವನ್ನು ಇರಿಸಿದವ.
ತಪ್ಪಲೇಬೇಕು. ಹಾ ಹಾ ತಪ್ಪಲಾಬಾರ್ದು. ಹಾ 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 ಬುದ್ಧಿವಂತಿಕೆ ಅದು.
ತೊಂದರೆ ಆದ್ರೆ ಯಾರಿಂದ?
ಯಾ ಬೇರೆಯವರಿಂದಲ್ಲಪ್ಪ, ನಿಮ್ಮ
ಆ ನನ್ನ ಬೆನ್ನಿಗೆ ಬಿದ್ದವ ಆ ಕರಿಯ ಅವನಿಂದ ಏನಾದರೂ ತೊಂದರೆ ಆದ್ರೆ ಎನ್ನುವ ಕಾರಣಕ್ಕಾಗಿ ಈ ಬುದ್ಧಿವಂತಿಕೆಯನ್ನು ಉಪಯೋಗಿಸಿದವ ನಾನು.
ಅವರಿಂದಲೇ. ಹೌದಾ? ಹಾ ಹಾ ಹ್ಮ್ ಹಾ
ಹಾಗಾಗಿ ಅವರು ಬಂದಿದ್ದಾರೆ ಅಂತಾದ್ರೆ ಆದಷ್ಟು ಬೇಗ ಹೋಗಿ ಅವರನ್ನು ಎದುರುಗೊಳ್ಳುವ ವ್ಯವಸ್ಥೆ ಆಗಬೇಕಾ ಬೇಡ?
ಹ್ಮ್ ಹಾ ಆಗ್ಬೇಕು.
ತಡ ಮಾಡುವುದಲ್ಲ, ಇಲ್ಲಿ ವೇಳೆ ಕಳೆಯುವುದಲ್ಲ.
ಹಾ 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 ಹೇಳಿ ಹೇಳಿ ಹೇಳಿ, ಎಂತಾಯ್ತು?
ಹೋಗುವ.
ಬರ ಕೆಲಸ ಯಾವ ಕಾಲ?
ಏ ಎಂತದ್ದ?
ಹಾ ಅದು ರಗಳೆ ಮಾರ್ರೆ, ಶೆಕೆ ದಿವಸ ಅಲ್ಲ.
ಏ ಅದಲ್ವ, ನರ ಹಿಡ್ಕೊಂಡಿದ್ದಲ್ಲ.
ಹಾ ಮತ್ತೆ ಹೋಗುದು ಹೋಗದೆ ಅಂತ
ಹೋಗಬೇಕು ಎನ್ನುವ ಅವಸರದಲ್ಲಿ
ಎಲ್ಲಿ ನರ ಹೇಳಿತ್ತು ನೋಡಿದೆ. ನನಗದು ಈ ಕಾಲು ಗಂಟೆ ಸಮಸ್ಯೆ ಮಾರ್ರೆ, ಎಲ್ರಿಗೂ ಅದೇ ಸಮಸ್ಯೆ ಇದಕ್ಕೆ ಈಗ.
ನಮಗ ಆ ವಿಭಾಗದಲ್ಲಿ ತೊಂದರೆ ಇಲ್ಲ.
ಅಯ್ಯೋ, ನಿಮ್ಗೆ ಈ ವರ್ಷ ಆದ್ರೆ ಗಂಡ ಅಂತರುವೆ, ನಿಮ್ ನಂಬುದೇ ನಿಮ್ಮನ್ನು ನಾವು ಮತ್ತೆ ಯಾರು ನಂಬುದು ಈ ವರ್ಷ?
ಯಾಕೆ ಬಿಡು.
ಹೌದು.
ಏ ನಮಗ ಆ ರೀತಿ ಸಮಸ್ಯೆ ಇಲ್ಲ.
ಹಾ ಯಾರಿಗೆ ಕಾಲ್ಗಟ್ಟು ನೋವಾದ್ರೆ ನಿಮ್ಗೆ ಆಗ್ಬಾರ್ದು, ನಿಮ್ಗೆ ಆಯ್ತು ಅಂತ ನಾವೆಲ್ಲ ಮನೆಯಲ್ಲೇ ಬರ್ತಾ ಗೋಳಿಲ್ಲ.
ಹೌದಪ್ಪ. ಆ ಅದಲ್ವ, ನನಗೆ ಕಾಲು ಗಂಟು ನೋವು ಆಗ್ಲಿಕ್ಕೆ ನೀವೆಲ್ಲ ಕೊಡಬಾರ್ದು.
ಇಲ್ಲಪ್ಪ, ನಿಮ್ಮನ್ನು ಹೀಗೆ ಬಿಡ್ತೇವೆ ನಾವು.
ಬಿಡು.
ಹಾ, ಯಾಕೆ
ಯಾಕೆ ಪಡಬೇಕು ಎನ್ನುವ ಅರ್ಥದಲ್ಲಿ ಪಕ್ಕನೆ ಯೋಚನೆಗೆ ಬಂದದ್ದು.
ಹಾ ಉತ್ಸುಕತೆಯಲ್ಲಿ ಎಂತದ್ದು?
ಅವರು ಬಂದದ್ದು ದಿಬ್ಬಣ ಸಮೇತವಾಗಿ ಅಲ್ವೋ?
ಒಬ್ಬರಲ್ಲ ಇಬ್ಬರಲ್ಲ, ಸಾವಿರಾರು ಮಂದಿ, ಲಕ್ಷಾರು ಲಕ್ಷ.
ಅಂತಹ ದಿಬ್ಬಣವನ್ನು ಎದುರುಗೊಳ್ಳುವುದಕ್ಕೆ ನಾನು ಒಬ್ಬನೇ ಹೋದರೆ ಸರಿ ಆಗ್ತದ?
ಹ್ಮ್ ಹಾ, ಸುಳ್ಳಲ್ಲ.
ಹಾ,
ಈಗ ಅವ್ರು ಬಂದದ್ದು ದಿಬ್ಬಣ ಸಮೇತವಾಗಿ.
ಹೌದು.
ನಾವಿಬ್ಬರು ಹೋದ್ರೆ ದಿಬ್ಬಣ ಹೋದಾಗ ಆಗುದಿಲ್ಲ, ದಬ್ಬಣ ಹಿಡ್ಕೊಂಡು ಹೋದಾಗ ಆಗ್ತದೆ.
ಹಾ ಹಾ ಅಲ್ವಾ? ಹಾಗಾಗಿ
ಅಲ್ಲ, ಈಗ ನೀವು ಅವರು ಸಾವಿರಾರು ಜನರು ಬರಲಿ, ದೊಡ್ಡ ವಿಷಯ ಅಲ್ಲ.
ಬರಲಿ. ಆಹಾ, ಸುಧಾರಣೆ ಆಗ್ತದೆ.
ನೀವೊಬ್ಬರು ಹೋದ್ರೆ ಸಾಕು. ನೀವೊಬ್ರು ಹೆಚ್ಚೆ,
ಅಂದ್ರೆ ಯಾವುದಕ್ಕೆ ಹೆಚ್ಚು?
ನೀವೊಬ್ರು ಹೆಚ್ಚೆ ಹೆಚ್ಚೆ
ಯಾವುದಕ್ಕೆ ಹೆಚ್ಚ
ನಮ್ಮಲ್ಲ, ನೀವೊಬ್ರು ಹೆಚ್ಚೆ.
ಏ ಎಂತ ಹೇಳುವುದು? ಸುಧಾರಿಸುವುದಕ್ಕೆ ಎಷ್ಟೇ ಜನ ಬರಲಿ ಅಲ್ವಾ?
ಅದೇ ಅವರು ಸಾವಿರ ಜನ ಬರಲಿ, ನೀವೊಬ್ಬರು ಹೋದ್ರೆ ಸಾಕು. ನಮ್ಮಲ್ಲ ನೀವೊಬ್ರು ಹೆಚ್ಚೆ.
ಆ ಮಾತಿಗೆ ಒಂದು ಸರಿಯಾದ ಏರಿಳಿತ ಇರಲಿ.
ಎಲ್ಲರಿಗೂ ನೀವೇ ಹೆಚ್ಚು, ಒಬ್ರು ಹೆಚ್ಚೆ ನೀವು.
ಎಲ್ಲವರಿಗೂ ನಾನೇ ಹೆಚ್ಚು, ನಾ ಅಧಿಕ ಎನ್ನುವ ರೀತಿ
ಮತ್ತ ಅದೇ ಅದೇ
ಅಲ್ವಾ?
ಹಾ
ಎಲ್ಲರಿಗೂ ನಾನೇ ಸುಧಾರಿಸುವಂತ ಯೋಗ್ಯತೆ ಉಳ್ಳವ.
ಅಧಿಕ ಉಂಟೆ, ಆದರೂ ಶಿಷ್ಟಾಚಾರ ಅಲ್ಲ ಅಲ್ಲ, ಅದು ಬಿಡಬಾರ್ದು.
ಆದರೆ ಸಂಪ್ರದಾಯ ಕ್ರಮ ಬಿಡಬಾರದು ಅಲ್ವಾ?
ಯಾಕೆ?
ನಾಳೆ ನಮ್ಮ ಬಗ್ಗೆ ಮಾತಾಡಿಕೊಳ್ಳುವವರು ಅನೇಕರಿರ್ತಾರೆ.
ಹೌದು, ಇದ್ದಾರೆ ಇದ್ದಾರೆ ಇದ್ದಾರೆ.
ಹಾಗಾಗಿ ಒಂದು ಕೆಲಸ ಮಾಡು, ಅವನು ಕರಿ.
ಹಾ, ಅವ ಅಂದ್ರ ಯಾವ ಅಂದ್ರೆ ಯಾರು?
ಅವ ಅಂದ್ರೆ ಇವ,
ಇವ ಯಾರು ಮಾರ್ರ? ಯಾರು
ಇವ ಅಂದ್ರೆ ಅವನು.
ಇವ್ರಂದ್ರೆ ನಂಗೆ ನಮ್ಮ ಪರಿಚಯ ಉಂಟು, ಪ್ರಕಾಶ್ ಆಚಾರ್ಯ ಅವ್ರು ಹಾಕೊಂಡೆ ಅವರಲ್ಲ.
ಅವ ಇವ ಅಂದ್ರೆ ಅರ್ಥ ಆಗಿಲ್ವ?
ಮತ್ತೆ
ಆ ಕರಿಯ.
ಓ ಕರೀನಾ, ಹಾ ಅವ ಸಾಯಲಿ ಮಾರ್ರೆ, ಅವ ಹೇಳದ್ದಲ್ಲ ಇವತ್ತು ಎಂತ ಸಿಗುದಿಲ್ಲ ಅಂತ ಹೇಳಿ.
ಹಾ ಹಾ, ಏನು ಹೌದಾ? ಮತ್ತೆ ಎಂತದ್ದು?
ಅವ ಅಂಗಡಿ ಬಾಗಲಿಕ್ಕೆ ಹೋದಲ್ಲ ಅವ, ಅವ ಕರಿಯ, ನಂಗೆ ಗೊತ್ತೇ ಇಲ್ಲ ಸಿಗುದಿಲ್ಲ ಅಂತೇಳಿ.
ಓ ಹೋಗಿ ಆಯ್ತಾ ಈಗ? ಮತ್ತೆ
ಬರೋರು ನೋಡ್ತಾ ಎಲ್ಲ ಬಾಗ ಹಾಕಿರ್ ಮಾರ್ರೆ.
ಕರಿಯನು?
ಆದ್ರೆ ಒಂದು ನಿಮಗೇನ್ ಬೇಕು ತೆಗೆದಿಟ್ಟೆ ಹೋಗಿದ್ದ ಅವ.
ಹಾ, ಹೌದಾ?
ಊರಂಗಡಿ ಕರಿಯಲ್ಲ, ನಮ್ ಕುಪ್ಪನ್ ತಮ್ಮ.
ಹಾ, ನಿನ್ನ ತಲೆ ಒಡ ಮಾತಾಡುದ.
ಎಂತ
ಕರಿಯ ಅಂದ್ರೆ ಯಾರಿಗೆ ಯಾರಿಗೆ ಹೇಳಿದ್ದೀನಿ?
ಅದೇ ಕುಪ್ಪನ್ ತಮ್ಮ ಗೂಡ ಗೂಡಂಗಡಿ ಕರಿಯ ಮಾರ್ರೆ.
ಅತ್ತ ಅವ ಅಲ್ವ ನನ್ನ ತಮ್ಮ ಕೃಷ್ಣ.
ಹಾ, ದೇವ್ರೆ, ನಿಮ್ಮ ತಮ್ಮನ ನೀವು ಕರಿ ಅಂದದ್ದ, ನಾ ಕುಪ್ಪನ್ ತಮ್ಮ ಅಂದಲ್ಲ ಮಾರ.
ಮತ್ತೆಂಥದ್ದು? ಈಗ ನಾನು ಕುಪ್ಪಾದಾಗ ಆಯ್ತಾ?
ನಾ ನಿಮಗೆ ಹೇಳ್ಬೇಕು ಅಂತ ಹೇಳುತ್ತಲ್ಲ ವಾಯ್, ನೀವು ಕರಿ ಅಂದ್ರಲ್ಲ ಕುಪ್ಪನ್ ತಮ್ಮ ಅಂದ.
ಮತ್ತೆಂಥದ್ದು? ಅದಲ್ಲ, ಆ ವಿಚಾರ ಬಿಡು.
ಹಾ ಕರ ಕೃಷ್ಣಯ್ಯ, ಹಾ ಹಾ, ಅವ್ರನ್ನೆಲ್ಲ ಹುಡ್ಕುದು ಮಾರ್ರೆ.
ಆ ಕೃಷ್ಣ ಅವನನ್ನ ಕರೆ.
ನಮ್ಗೆ ನಿಮ್ಮ ಹಾಗ ಒಬ್ಬೊಬ್ಬರ ಸಾವಿರಾರು ಕಟ್ಲೆ ಎಲ್ಲ ಹುಡ್ಕೋದು.
ಹಾ, ಅದಲ್ಲ, ಹೌದು. ಎಮ್ಮೆ ತಪ್ಪಿದ್ರೆ ಎಲ್ಲಿ ಹೋಗ್ತದೆ ಅಲ್ವಾ?
ಹಾ, ಹೋದೆಲ್ಲ ಹೋಗ್ತದೆ, ಕೆಸರು ಹೊಂಡಕ್ಕೆ ಹೋಗುದು ಅಲ್ವಾ?
ಇವ ಹೋದ್ರೆ ಎಲ್ಲಿದ್ದಾನೆ ಅಂತ ಕರೆ.
ಹೆಣ್ಮಕ್ಳ ಮನೆಗೆ ಈ ಕರಿತೆ ಕೃಷ್ಣಯ್ಯೋ.
ಹುಡುಕ್ಬೇಕು ಎಂತದ್ದ?
ಅವ್ರು ನನ್ನ ಹತ್ರ ಕೇಳುವುದು, ಅಣ್ಣಂಗೆ ಎಂತ ಇತ್ತು ಇವತ್ತು ಕೇಳುದು ಅವ್ರು.
ಹ
ಆಯ್ತು, ನಾ ಹೇಳಿದೆ, ನಾ ತಂದು ಕೊಡ್ಲಿಲ್ಲ.
ಅಲ್ಲ, ನನಗೆ ಏನಾಯ್ತು ಅಂತ ಬೇಕಲ್ಲ.
ನೀವು ಒಬ್ರು ನಗಾಡ್ತಿದ್ರಲ್ಲ ಅವ್ರ ಲೆಕ್ಕ,
ಗೊತ್ತಲ್ವಾ? ನಗಾಡಿದ್ಯಾಕೆ?
ನೀವು ಚೊಯ್ ಅಂತ
ಮಧ್ಯಾಹ್ನ ಸಮಯದಲ್ಲಿ
ಎಂತ ಮಾತಾಡುವುದನ್ನು
ಅವ್ರ ಲೆಕ್ಕ ಅಲ್ಲ, ಅದೇ ಬೇಡ, ಅದಕ್ಕೆಲ್ಲ ಮಧ್ಯಾಹ್ನ ಸಾಯಂಕಾಲ ಅಂತ ಹೇಳ್ತೇನೆ ಅವ್ರಿಗೆ.
ಅಲ್ಲ ಅಣ್ಣ, ಮಧ್ಯಾಹ್ನ ಸಮಯದಲ್ಲಿ
ಸ್ವಲ್ಪ ಸುಮ್ಮನಿರ್ತೀಯ? ಏಯ್, ನಗ ನಗಾಡಿದ್ಯಾಕೆ ಗೊತ್ತುಂಟ ಎನ್ನುವ ಕಾರಣ
ಅವ್ರಿಗೆ ಗೊತ್ತಾಗ್ಲಿಲ್ಲ.
ಕೇಳು ಶ್ರೀಕೃಷ್ಣ ಕೌರವೇಶ್ವರನು, ಕೇಳು ಶ್ರೀಕೃಷ್ಣ ಕೌರವೇಶ್ವರನ ಬಾಲಗೆ ಕನಕಾಂಗಿಯ ಕೊಡುವೆ ನಿನಗೋ, ಬಾಲಗೆ ಬಾಲಗೆ ಹೇ
ಬಾಲಗೆ
ಅದಲ್ವಾ?
ಬಾಲಗೆ ಬಾಲಗೆ ಕನಕಾಂಗಿಯ ಕೊಡುವೆ ನಿನಗೋ. ಕೇಳು ಶ್ರೀಕೃಷ್ಣ ಕೌರವೇಶ್ವರನ.
ಕೃಷ್ಣ
ಅಣ್ಣ
ಕೇಳು ಶ್ರೀ ಕೃಷ್ಣ.
ಏಳು ಪುಳಿ ಕೃಷ್ಣ.
ಹುಳಿಕೃಷ್ಣ ನೀನು ಅಜ್ಜ.
ಒಳ್ಳೆ ಸಾಂಪ್ರದಾಯಿಕ ಶೈಲಿ ಉಂಟು ಮಾತ್ರ, ಅಡಿಲ್ಲ.
ಸಂಪ್ರದಾಯ ಬಿಡಬಾರ್ದು.
ಆದ್ರೂ ನಾನು ಯಾಕೆ ಹೀಗೆ ತಗೊಂಡೆ ನಿಮ್ಗೆ ವಿಷಯ ಗೊತ್ತಿಲ್ಲಲ್ಲ?
ಯಾಕೆ ಹೇಳು?
ನಮ್ಮೂರಲ್ಲಿ ಬೆಳಗಾದ್ರೆ ಸಾಕು ಎಲ್ಲರೂ ಹೇಳೋದು ಹಾಗೆ, ಏಳು ಶ್ರೀಕೃಷ್ಣ ಬೆಳಗಾಯಿತು.
ಹಾ ಹಾ ಹೌದು.
ಅದು ಹೇಳೋದು ಯಾರು?
ಯಾರು?
ಎಲ್ಲ ಪ್ರಾಯದವರು.
ಹಾ ಹಾ
ಅದೇ ಮುದುಕಿಯರು, ಏಳು ಪುಳಿ ಕೃಷ್ಣ ಬೆಳ್ಳ ಬೆಳಗಾಯಿತು, ಬೇಗ ಬಂದಂಗ ನುಮ್ಮ ಕೊತ್ತು ಹೋಗೋ.
ಹಾಗೆ ಹೇಳುವುದ?
ವಿಷಯ.
ಏ ಅದಲ್ವ, ನನ್ನ ಹಾಗೂ ನನ್ನ ತಮ್ಮ ಬಗ್ಗೆ ಪ್ರತೀತಿ ಇದ್ದದ್ದು ಹೇಗೆ?
ಹಾ, ಮತ್ತೆ ಬಗ್ಗೆ ಹೊಗಳು. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ಹಾಕಿರೋ.
ನಿನ್ನ ಹಾಗೆ ಹೇಳುವುದೇನ?
ಮತ್ತೆ
ಬಾಗಿಲು ತೆರೆಯಿರೋ.
ಅದು ಒಂದು ಕಾಲದಲ್ಲಾಗಿತ್ತು.
ಹ
ನಿಮ್ಮ ಉಪದ್ರ ಹೆಚ್ಚಾದ್ಮೇಲೆ ಇದು ಶುರುವಾಗಿದೆ.
ನಮ್ಮದು ಅಂತ ಹೇಳುವುದು ಬೇಡ ನೀನು.
ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ, ಒಂದು ಕಾಲದಲ್ಲಿತ್ತು. ಈ ಕಾಲದಲ್ಲಿ ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ಹಾಕಿರೋ.
ತಲೆ ಒಡೆದು ಹಾಕ್ತೇನೆ ನಿಂದು.
ಯಾಕೆ?
ಅದಲ್ಲ ಕೃಷ್ಣ, ಓ ಕೃಷ್ಣ,
ಏನ ಅಣ್ಣ
ಹಾ, ಕೇಳು ಕೇಳು ಕೇಳು.
ಕೇಳು ಕೇಳು ಕೇಳು. ಮದುವೆ ಮದುವೆ ಮದುವೆ.
ಮದುವೆ.
ಮದುವೆಯ
ಹೌದಾ?
ಹಾ
ಯಾವ ಕಾರಣಕ್ಕೂ ಹೊತ್ತಿಗೆ ಮೋಸ ಆಗ್ಲಿಕ್ಕೆ ನಾನು ಬಿಡುವುದಿಲ್ಲ.
ಹಾ,
ಯಾರೆಲ್ಲ ಪ್ರತಿಭಟನೆ ಮಾಡ್ಲಿಕ್ಕೆ ಅಂತ ತಿಳಿದಿದ್ದಾರಾ? ನಾನಿದ್ದೇನೆ.
ಎಂತ ಯಾರಿಗೆ ಮದುವೆ? ಯಾರಿಗೆ?
ಅಣ್ಣನಿಗೆ.
ಇವರಿಗೆ ತಲೆ ಹಾಳಾಯ್ತು ಅವರಿಗೆ.
ಹಾ. ಯಾಕೆ?
ಅವ್ರಿಗೆ ಅಂತ ಮದುವೆ ಇಲ್ಲ.
ಅಂದ್ರೆ ಅದು
ನಿನ್ನ ಮದುವೆ ಒಂದೇ ದಿವಸ ನಿಮಗೆ. ಹಾ ಗೋವಿಂದ ಗೋವಿಂದ ಒಂದು ಆಗಿದೆ ಅಂತ.
ಒಂದಾಗಿದೆ, ಒಂದಾದ್ರೂ ಒಂದಾಗಿದ್ದು ಸರಿಯಾಗಿಯೇ ಆಗಿದೆ ನಮ್ಗೆ.
ಇವ್ರಿಗೆ ಮದುವೆ ಬೇಕಾ? ಮತ್ತೆ ಒಟ್ರಾಸಿ ನಿಮ್ಮಾಗಲ್ಲ,
ಹಾ
ಹಾ,
ಅರ್ಥಪೂರ್ಣ ಉಂಟು.
ಮತ್ತೆ
ಹೇಗೆ ಅದು?
ನೀವು ಅವ್ರಿಗೆ ಹೇಳ್ಬಹುದು, ಇವ್ರು ಹೇಳ್ತೀವಿ ಹೇಳ್ತಂತ ಹೇಳ್ಬಹುದು.
ಹಾ
ಹಾ,
ಈಗ ನೀನು ಹೇಳಿದಾಗ್ಲಿಲ್ವ ಅದನ್ನ ಪುಣ್ಯಾತ್ಮ?
ಹೌದು ಮಾರ್ರೆ, ನೀವು ಹೆಡ್ರ ಬುದ್ಧಿವಂತರು ನೀವು.
ಹ ಯಾಕೆ?
ಮದು ಮದುವೆಗೆ ಮುಂಚೆ ಆಲೋಚನೆ ಮಾಡಿ ಮದುವೆ ಆಗ್ಬೇಕು.
ಏನು
ನಮ್ಮಿಂದ ಹಿರಿಯ ಹುಡುಗಿಯನ್ನೇ ಮದುವೆ ಆಗ್ಬೇಕು.
ಅದ್ಯಾಕೆ?
ಅವಳು ಸತ್ತೋದ್ರೆ ಮತ್ತೊಂದು ಮದುವೆ ಆಗ್ಲಿಕ್ಕೆ ಆಗುದಿಲ್ಲವೇ?
ಹ ಬರೀ ಹೀಗಿದ್ದೇ ಆಲೋಚನೆ ಮಾಡುದು ನೀನು. ಅದಲ್ಲ ಬಿಡು, ಮದುವೆ ನನಗಲ್ಲ, ಮದುವೆ ಇವನಿಗೂ ಅಲ್ಲ.
ಹಾ, ನನಗೂ ಅಲ್ಲ.
ಅಲ್ಲ, ಮತ್ತೆ ನನಗಿನ್ನೂ ಸ್ವಲ್ಪ ದಿನ ಮದುವೆ ಬೇಡ.
ಅಯ್ಯೋ, ಅವ್ರು ಬಾಯಿಲು ಬ್ಯಾಡ ಜುಮಂದಲ್ಲಿ ಹೇಳುವುದಿಲ್ಲ ಅವ್ರು.
ಬೇಡ ಅಂತ ಹೇಳುವುದಿಲ್ಲ. ಏ
ನಿಮ್ಮ ತಮ್ಮ ಹೌದಾ? ಹೇಗಿರ್ಬೇಕಿತ್ತು ಅವ್ರು?
ಮತ್ತೆ ಹಾ ಆ ರೀತಿಯಲ್ಲಿ ಬಿಡು.
ಹಾ, ಅವ್ರು ಒಂದಾಗಿದ್ದಾರೆ, ಹಾಗಿರ್ಬೇಕಿತ್ತು. ಹಾ,
ಇಲ್ಲಿವರೆಗೆ ಆಗಿದ್ದಂತೂ ಆಯ್ತು, ಯಾರಿಗೂ ಮದುವೆ ಅಲ್ಲ.
ನಿಮ್ಗಲ್ಲ. ಹಾ ಹಾ,
ನಾನು ಹೇಳ್ತೇನೆ ಕೇಳು. ನನ್ನ ಮಗಳಾದಂತಹ ಲಕ್ಷಣವನ್ನ ಕೌರವನ ಮಗಳಾದಂತಹ ಕನಕಾಂಗಿಗೆ ಕೊಟ್ಟು ಮದುವೆ ಮಾಡ್ತೇನೆ.
ತಪ್ಪು ತಪ್ಪು ತಪ್ಪು.
ಇದು ಆಚೆ ಜೈ ನಿಮ್ದು ಮಗನ ಮಗಳ?
ಎಂತ ನನಗೆ ಮಗಳು
ಮತ್ ಮಗ ಅಂದ್ರಲ್ಲ ನೀವು, ಹೆಚ್ಚು ಕಡಿಮೆ ಆಯ್ತು.
ಹೆಚ್ಚು ಕಡಿಮೆ ಗಡಿಬಿಡಿ.
ಹಾ, ಈ ಸರಿ ಮಾಡಿ.
ಆ ನನ್ನ ಮಗಳಾದಂತಹ ಕನಕಾಂಗಿಯನ್ನ ಕೌರವನ ಮಗನಾದಂತಹ ಲಕ್ಷಣಗೆ ಒಟ್ಟು ವಿಜೃಂಭಣೆಯಿಂದ ಮದುವೆ.
ಹ್ಮ್, ಹಾ, ಈ ಸರಿ ಆಯ್ತು.
ಹಾ ಏನು?
ಓ, ಆದ್ರೂ ಒಂದು ಸಮಸ್ಯೆ, ಇದು ಯಾವಾಗ ಮದುವೆಯೋ ಏನೋ ಎಂಥದ್ದೋ.
ಬಹಳ ದಿವಸ ಇಲ್ಲ.
ಇಲ್ಲಪ್ಪ.
ತಡವ.